RACHITHA RAM ಮೇಲೆ ಆರೋಪ.
ನಿಮ್ಮ ಬೇಜವಾಬ್ದಾರಿತನ ಕಾಣಿಸ್ತಾ ಇದೆ. ದಯಮಾಡಿ ಮುಂದಿನ ನಿರ್ಮಾಪಕರುಗಳಿಗೆ, ನಿರ್ದೇಶಕರುಗಳಿಗೆ, ಮುಂದೆ ನೀವು ಮಾಡೋ ಕೆಲಸಗಳಿಗೆ ದಯಮಾಡಿ ಹೋಗಿ ಪ್ರಚಾರ ಮಾಡಿ, ನಿಮ್ಮ ಜವಾಬ್ದಾರಿ ಆಗುತ್ತೆ. ಇಲ್ಲಿ ಊಟ ಮಾಡ್ತಾ ಇದ್ದೀರಾ, ತಟ್ಟೆಯಲ್ಲಿ ಅನ್ನ ಹಾಕೊಂಡು ತಿಂದ್ರೆ ಬುದ್ಧಿ ಚೆನ್ನಾಗಿರುತ್ತೆ.
ನಾಗಶೇಖರ್ ಎಂಬ ಬೊಗಳೆ ಭೂಪ.
ನಾವು ಚೇಂಬರ್ನಲ್ಲಿ ಜೂನ್ 6ಕ್ಕೆ ರಿಲೀಸ್ ಅಂತ ಒಂದು ಪ್ರೆಸ್ ಮೀಟ್ ಮಾಡಿದ್ವಲ್ಲ, ಅವತ್ತಿನ ದಿನದಿಂದ ಇವತ್ತಿನ ದಿನದವರೆಗೂ ಯಾವುದಾದ್ರು ಒಂದು ಕಾರ್ಯಕ್ರಮದಲ್ಲಿ ಅವ್ರು ಪಾರ್ಟಿಸಿಪೇಟ್ ಮಾಡಿರೋ ಒಂದು ಫೋಟೋ ಕಳಿಸ್ಕೊಡ್ಲಿ, ನಾನು ಚೇಂಬರ್ ಮುಂದೆ ಪಬ್ಲಿಕ್ ಮುಂದೆ ಕ್ಷಮೆ ಕೇಳ್ತೀನಿ.
ಇನ್ನೆಷ್ಟು ಸಲ ಪ್ರೇಕ್ಷಕರು ರಿಜೆಕ್ಟ್ ಮಾಡಬೇಕಪ್ಪ? ಮಾಡಿದ್ದು ಕೆಟ್ಟ ಸಿನಿಮಾ, ಕಂಡೋರ ಮೇಲೆ ಆರೋಪ. ನಾಗಶೇಖರ್ ತನ್ನನ್ನು ತಾನೇ ಕನ್ನಡದ ಮಣಿರತ್ನಂ ಅಂತ ಕರ್ಕೊಂಡಂತಹ ಅಪರೂಪದಲ್ಲಿ ಅಪರೂಪದ ನಿರ್ದೇಶಕ ಈ ಮಹಾನುಭಾವ. ತನ್ನನ್ನು ತಾನು ಮಣಿರತ್ನಂ ಅಂತ ಕರ್ಕೊಂಡಿದ್ದಷ್ಟೇ ಅಲ್ಲ, ಹಾಗಂತ ತನ್ನನ್ನ ತಾನು ನಂಬಿಸಿಕೊಂಡು ಓಡಾಡ್ತಿದ್ದಾನೆ. ಆ ಭ್ರಮೆಯಿಂದ ಈತನನ್ನ ಹೊರಗಡೆ ತರೋದಕ್ಕೆ ಅದ್ಯಾವ ಮನೋರೋಗ ತಜ್ಞರು ಬರಬೇಕೋ ಗೊತ್ತಿಲ್ಲ.
ನಿಜಕ್ಕೂ ಬಹಳ ಸಂತೋಷಪಟ್ಟರು, ಬಹಳ ಸಂತೋಷಪಟ್ಟರು. What a direction, what an acting, what a photography, what a music, ಪ್ರತಿಯೊಂದು ವಿಭಾಗನೂ ಕೊಂಡಾಡಿದ್ರು. ಸೊ ಸಂಜು ವೆಡ್ಸ್ ಗೀತಾ 2 ನಿಜವಾಗ್ಲೂ ನಮ್ಮೆಲ್ಲ ಕನ್ನಡಿಗರಿಗೆ, ನಮ್ಮೆಲ್ಲ ಸಿನಿ ಪ್ರೇಕ್ಷಕರಿಗೆ it will be a trip to Switzerland and trip to an emotional world.
ಭ್ರಮೆ ಅತಿಯಾದ್ರೆ ಏನಾಗತ್ತೆ ಅನ್ನೋದಕ್ಕೆ ಈ ನಾಗಶೇಖರ್ಗಿಂತ ಮತ್ತೊಂದು ಉದಾಹರಣೆ ಬೇಕಿಲ್ಲ. ತಾನು ಮಹಾಬುದ್ಧಿವಂತ, ವಿಶ್ವದ ಟಾಪ್ 10 ಡೈರೆಕ್ಟರ್ಗಳಲ್ಲಿ ತಾನೂ ಒಬ್ಬ, ನನ್ನ ಸಿನಿಮಾ ಅಂದ್ರೆ ಒಂದೊಂದು ಫ್ರೇಮು ಫೈಟಿಂಗ್ ಇದ್ದ ಹಾಗಿರುತ್ತೆ ಹೇಳ್ತಾ ಹೇಳ್ತಾ ಜನರನ್ನ ನಂಬಿಸೋ ಬದಲು ಈತ ತನ್ನನ್ನು ತಾನೇ ನಂಬಿಸ್ಕೊಳ್ತಾ ಇದ್ದಾನೆ. ಪರಿಣಾಮ ಈ ಮನಸ್ಥಿತಿಗೆ ತಲುಪಿದ್ದು ಒಂದು ರೀತಿಯ ದುರಂತ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ.
ಈಗ ಬರೋ ಅಗತ್ಯವಿಲ್ಲ ನನಗೆ. ಆ್ಯಕ್ಚುಲಿ ಇವತ್ತು ಶಿವಣ್ಣ ಅವ್ರ ಜೊತೆ ಅವ್ರು ಕೂತ್ಕೋಬೇಕು ಅಂತ ಆಸೆ ಇತ್ತು, ಇನ್ಮೇಲೇನು ಅಗತ್ಯ ಇಲ್ಲ. ಜನ ಸಿನಿಮಾನ ತುಂಬ ಇಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ಅವ್ರ ಜನ ಗೆಲ್ಲಿಸ್ಕೊಂಡು ಹೋಗ್ತಾರೆ. ಜನ ಇರುವಾಗ ನಮ್ಗೆ ಯಾರೂ ಬೇಕಾಗಿಲ್ಲ. ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳೇ ನಮ್ಮ ಮನೆ ದೇವ್ರುಗಳು. ಸೊ ಹಾಗಾಗಿ we love that. ಒಳ್ಳೇದಾಗುತ್ತೆ.
ಇನ್ನೇನು ಆಸ್ಕರ್ ಪ್ರಶಸ್ತಿ ಜಸ್ಟ್ ಮಿಸ್ ಆಯ್ತು ಅಂದ್ಕೊಂಡಿದ್ದ ಸಂಜು ವೆಡ್ಸ್ ಗೀತಾ ಪಾರ್ಟ್ 2 ಸಿನಿಮಾ ಜಗತ್ತಿನ ಅದ್ಭುತ ದೃಶ್ಯಕಾವ್ಯವನ್ನ ಜನ ತಿರುಗಿಯೂ ನೋಡದೇ ಇದ್ದಾಗ ಇದರ ಸೋಲಿನ ಭಾರ ಹೊರಿಸೋದಕ್ಕೆ ಯಾರಾದರೂ ಒಬ್ರು ಬೇಕಾಗಿತ್ತು. ಆಗ ಈ ಡೌರಾಜನಿಗೆ ಸಿಕ್ಕಿದ್ದು RACHITHA RAM ಹಾಗೂ ಥಿಯೇಟರ್ಗಳು.
ಅಲ್ಲ, ಈಗ ಆಬ್ಸೆನ್ಸ್ ಆಗಿದೆ, ನಾವು ಚೇಂಬರ್ನಲ್ಲಿ ನಾವು ಕಂಪ್ಲೇಂಟ್ ಮಾಡಾಗಿದೆ. ಚೇಂಬರ್ನ ನಾವು ಒತ್ತಾಯ ಮಾಡಿದ್ದೀವಿ, RACHITHA RAMಅನ್ನ ಕರೆಸಿ ಯಾಕೆ ಬರ್ತಾ ಇಲ್ಲ ಅಂತ ಸ್ಪಷ್ಟನೆ ತಗೊಳ್ಳಿ, ತಪ್ಪು ಯಾರಿಂದ ಆಗಿದೆ ಅಂತ ನಮಗೆ ಗೊತ್ತಾಗಬೇಕು, ಯಾಕೆ ಅವ್ರು ಬರ್ತಾ ಇಲ್ಲ ಅಂತ ಗೊತ್ತಾಗಬೇಕು ಅಂತ ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಅವರು ಕಾಲಾವಕಾಶ ತಗೊಂಡಿದ್ದೆ, ಒಂದು 2-3 ದಿನ ಟೈಮ್ ಕೊಡಿ, ನಾವು ನಿಮ್ಗೆ ಹೇಳ್ತೀವಿ ಅಂತ. ಇವತ್ತು ಎರಡನೇ ದಿನ, ಇನ್ನೂ ಒಂದಿನ ಟೈಮ್ ಇದೆ. ಮೂರನೇ ದಿನ ಏನಾಗುತ್ತೆ ನೋಡ್ಬಿಟ್ಟು ಮತ್ತೆ ನಿಮ್ಮನ್ನೆಲ್ಲ ಕರಿತೀವಿ.
ಮೂಡ್ ಬಂದಾಗ್ಲೆಲ್ಲ ತನ್ನ ಚಿತ್ರವನ್ನ ರೀ ರಿಲೀಸ್ ಮಾಡೋ ಈತನಿಗೆ ಕೆಲಸ ಇಲ್ಲದೆ ಇರಬಹುದು. ಆದ್ರೆ ಈ ಸಿನಿಮಾದಲ್ಲಿ ನಟಿಸಿ ಯಾವುದೋ ಕಾಲ ಆದ್ಮೇಲೂ ಈತ ಕರೆದಾಗ್ಲೆಲ್ಲ ಪ್ರಚಾರಕ್ಕೆ ಬರೋದಕ್ಕೆ RACHITHA RAMಗೆ ಬೇರೆ ಕೆಲಸ ಇರೋದಿಲ್ವಾ? ಇಷ್ಟಕ್ಕೂ RACHITHA RAM ಇಲ್ಲಿಯ ತನಕ ಯಾವುದೇ ನಿರ್ಮಾಪಕರ ಜೊತೆಗಾಗ್ಲಿ ನಿರ್ದೇಶಕರ ಜೊತೆಗಾಗ್ಲಿ ಕೆಲಸದ ವಿಷಯದಲ್ಲಿ ಕಿರಿಕ್ ಮಾಡ್ಕೊಂಡ ಉದಾಹರಣೆಗಳೇ ಇಲ್ಲ ಅಂತ ಅನ್ಬಹುದು. ಯಾವ ಚಿತ್ರಕ್ಕೂ ತೊಂದರೆ ಮಾಡಿ ಅಹಂಕಾರ ತೋರಿಸಿದ್ದೂ ಇಲ್ಲ. ಇಷ್ಟರ ಮೇಲೂ ಈ ನಾಗಶೇಖರ್ ಚಿತ್ರದ ಪ್ರಮೋಷನ್ಗೆ ಬರಲಿಲ್ಲ ಅಂದ್ರೆ ಏನೋ ಬಲವಾದ ಕಾರಣವೇ ಇರುತ್ತೆ. ಇನ್ನು ಒಂದ್ ಕಡೆ ತನ್ನ ಸಿನಿಮಾಗೆ ಜನಸಾಗರವೇ ಹರಿದು ಬರ್ತಾ ಇದೆ, ನೋಡಿದವರೆಲ್ಲ ಆಹಾ ಓಹೋ ಅಂತ ಹಾಡಿ ಹೊಗಳ್ತಿದ್ದಾರೆ ಅನ್ನೋ ಇದೇ ನಾಗಶೇಖರ್ ಮತ್ತೊಂದ್ ಕಡೆ ಸಿನಿಮಾ ಪ್ರಚಾರಕ್ಕೆ RACHITHA RAM ಬರ್ಲಿಲ್ಲ ಅಂತ ಒಂದೇ ಕಣ್ಣಲ್ಲಿ ಅಳ್ತಿರೋದು ಮಾತ್ರ ವಿಚಿತ್ರ.
ಜನ ಇರುವಾಗ ನಮ್ಗೆ ಯಾರೂ ಬೇಕಾಗಿಲ್ಲ. ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳೇ ನಮ್ಮ ಮನೆ ದೇವರುಗಳು. ಸೊ ಹಾಗಾಗಿ we love that, ಒಳ್ಳೇದಾಗುತ್ತೆ.
ನಾಗಶೇಖರ್ ಅವರ ಸಂಜು ವೆಡ್ಸ್ ಗೀತಾ ಪಾರ್ಟ್ 2 ಚಿತ್ರವನ್ನ ಜನ ಯಾವ ಲೆವೆಲ್ಗೆ ನೋಡ್ತಿದ್ದಾರೆ ಅಂದ್ರೆ ಕರ್ನಾಟಕದಲ್ಲಿರೋ ಥಿಯೇಟರ್ಗಳೇ ಸಾಕಾಗ್ತಾ ಇಲ್ವಂತೆ. ವಿನೋದ್ ಪ್ರಭಾಕರ್ ಅವರ ಮಾದೇವ ಚಿತ್ರಕ್ಕೇನೋ ನಿಜವಾಗಿಯೂ ಥಿಯೇಟರ್ ಮಾಲೀಕರಿಂದ ಅನ್ಯಾಯ ಆಯ್ತು ಅಂದ್ರೆ ಈ ನಾಗಶೇಖರನ್ನು ನಂದಗೋಪಾಲ ನಂದೆಲ್ಲಿರ್ಲಿ ಅಂತ ಇದಕ್ಕೂ ಬಂದು ನನಗೂ ಥಿಯೇಟರ್ ಸಮಸ್ಯೆ ಆಯ್ತು ಅಂತ ಬಾಯ್ ಬಡ್ಕೊಳ್ಳೋದೇನು, ಫಿಲ್ಮ್ ಚೇಂಬರ್ಗೆ ಹೋಗಿ ಕಂಪ್ಲೇಂಟ್ ಕೊಡೋದೇನು? ಸಿನಿಮಾ ಹಾಕಿರೋ 4 ಮತ್ತೊಂದು ಥಿಯೇಟರ್ಗಳಲ್ಲಿ 3.75 ಶೋಗಳಲ್ಲಿ ಅರ್ಧವೂ ಭರ್ತಿಯಾಗಿಲ್ಲ. ಇಷ್ಟಕ್ಕೂ ಸಂಜು ವೆಡ್ಸ್ ಗೀತಾ ಎರಡನೇ ಭಾಗ ಚಿತ್ರಕ್ಕೆ ನಿರ್ದೇಶಕ ನಾಗಶೇಖರ್ ಈಗಾಗಲೇ ಪೋಸ್ಟ್ ಮಾರ್ಟಮ್ ಕೂಡ ಮಾಡಿ ಮುಗಿಸಿದ್ದಾರೆ.
ಸೊ ಅಧ್ಯಕ್ಷರು, ದಯಮಾಡಿ ಈ ಮನವಿಯನ್ನ ನೀವು ಪರಿಗಣಿಸಿ ನಮ್ಮ ಚಿತ್ರಗಳಿಗೆ, ಕನ್ನಡ ಚಿತ್ರಗಳಿಗೆ ಮೋಸ ಆಗದಂತೆ ಕರ್ನಾಟಕದಲ್ಲಿ ತಾವು ವಾಣಿಜ್ಯ ಮಂಡಳಿಯಿಂದ ಒಂದು ಶಿಫಾರಸು ಮಾಡಿ ನಮ್ಮನ್ನು ಕಾಪಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ ಅಧ್ಯಕ್ಷರೇ.
ಮೊದಲನೇ ಸಲ ಬಿಡುಗಡೆ ಮಾಡಿದಾಗ ಚಿತ್ರಕ್ಕೆ ಅಷ್ಟೋ ಇಷ್ಟೋ ಜೀವ ಇತ್ತು. ಕನ್ನಡ ಪ್ರೇಕ್ಷಕರು ಸಾಕಪ್ಪ ನಿನ್ ಸಹವಾಸ, ಮೊದಲನೇ ಸಲ ಮಾಡಿದ ಸಂಜು ವೆಡ್ಸ್ ಗೀತಾ ಸಿನಿಮಾನ ಹೆಸರು ಹೇಳ್ಕೊಂಡು ಎಷ್ಟು ಅಂತ ಯಾಮಾರ್ತೀಯ, ಎರಡನೇ ಪಾರ್ಟ್ನ ರಿಜೆಕ್ಟ್ ಪೀಸ್ ಅಂತ ವಾಪಸ್ ಕಳಿಸಿದ್ರು. ಎರಡನೇ ಭಾಗವನ್ನ ಮೊದಲನೇ ಸಲ ರಿಲೀಸ್ ಮಾಡುವಾಗಲೇ ಇದು ವಿಶ್ವದ ಬೆಸ್ಟ್ ಮೂವಿ ಅಂತ ಆಣೆ ಮಾಡಿ ಹೇಳಿದ್ರು. ಜನ ನಂಬಲಿಲ್ಲ, ಸಿನಿಮಾ ಥಿಯೇಟರ್ನಲ್ಲಿ ಓಡ್ಲಿಲ್ಲ, ಬದಲಾಗಿ ಥಿಯೇಟರ್ನಿಂದಾನೇ ಓಡ್ ಹೋಯ್ತು. ಅಷ್ಟಕ್ಕೆ ಸುಮ್ಮನಾಗದ ನಾಗಶೇಖರ್ ಮತ್ತೆ ಅಜ್ಜಿಗೆ ಮೇಕಪ್ ಮಾಡಿ ಷೋಡಶಿಯನ್ನಾಗಿ ಮಾಡೋ ಪ್ರಯತ್ನಕ್ಕೆ ಇಳಿತಾರೆ. ಮಾಡುವಾಗ ಅಂದ್ಕೊಂಡಿದ್ದು ಆಪರೇಷನ್, ಆದ್ರೆ ಆಗಿದ್ದು ಮಾತ್ರ ಪೋಸ್ಟ್ ಮಾರ್ಟಮ್.
ಪಾಪ ಕನ್ನಡ ಚಿತ್ರರಂಗದಲ್ಲಿ ನಾಗಶೇಖರ್ ಬಿಡೋ ಬೋಂಗನ್ನ ಯಾರೂ ನಂಬದೇ ಇರುವಾಗ ಈ ನಿರ್ಮಾಪಕರೊಬ್ರು ಇನ್ನೂ ನಾಗಶೇಖರ್ ಅವರನ್ನ ನಂಬ್ತಾ ಇರೋದು ಅವರ ಮುಗ್ಧತನವೋ ಮೊಟ್ಟಾಳತನವೋ ಗೊತ್ತಿಲ್ಲ. ತಮಿಳು ತೆಲುಗು ಅಂತಲ್ಲ ಒಂದು ರೌಂಡ್ ಅಲೆದು ನಾನು ರಜನಿಕಾಂತ್ಗಿಂತ ದೊಡ್ಡ ಸ್ಟಾರ್ ಆಗ್ತೀನಿ ಅಂತ ಬುರುಡೆ ಬಿಟ್ಕೊಂಡು ಕೊನೆಗೆ ವಾಪಸ್ ಗಾಂಧಿನಗರಕ್ಕೆ ಬಂದು ಮತ್ತೆ ಮಾಡಿದ್ದು ಅದೇ ಹಳಸಲು ಚಿತ್ರಾನ್ನ. ಸಂಜು ವೆಡ್ಸ್ ಗೀತಾ ಮೊದಲನೇ ಭಾಗ ಗೆಲುವಿಗೆ ಕಾರಣ ಆಗಿದ್ದು ರಮ್ಯಾ ಹಾಗೂ ಸಿನಿಮಾದ ಹಾಡುಗಳು. ಜೊತೆಗೆ ಶಂಕರ್ನಾಗ್ ಅವರ ಗೀತಾ ಸಿನಿಮಾದ ಸಂಜು ಹಾಗೂ ಗೀತಾ ಅನ್ನೋ ಪಾತ್ರದ ಹೆಸರುಗಳು ಕೂಡ ಪ್ರಚಾರಕ್ಕೆ ಸಹಾಯ ಮಾಡಿತ್ತು.
ಸಂಜು ಮತ್ತು ಗೀತಾ.
ಆದರೆ ಈ ನಾಗಶೇಖರ್ ಈಗಲೂ ತಪ್ಪು ತಿಳ್ಕೊಂಡಿರುವಂತಹ ವಿಷಯ ಏನಪ್ಪಾ ಅಂದ್ರೆ ಆ ಚಿತ್ರ ಗೆದ್ದಿದ್ದು ತನ್ನಿಂದ ಅನ್ನೋದು. ಕೇವಲ ಮಾತಾಡೋದು ಸಿನಿಮಾ ಅಲ್ಲ, ಮಾಡಿ ತೋರಿಸೋದು ಸಿನಿಮಾ ಅನ್ನೋದು ಈತನಿಗೆ ಅರ್ಥ ಆಗ್ಬೇಕಾದ್ರೆ ಕನಿಷ್ಠ 3 ವರ್ಷ ಟ್ಯೂಷನ್ ತಗೋಬೇಕು. ಈತ ಎಂತಹ ನಿರ್ದೇಶಕ ಅನ್ನೋದಕ್ಕೆ ಅಮರ್ ಅನ್ನೋ ಚಿತ್ರಕ್ಕಿಂತ ಬೇರೆ ಸಾಕ್ಷಿ ಬೇಕಾಗಿಯೇ ಇಲ್ಲ. ಅಭಿಷೇಕ್ ಅಂಬರೀಶ್ ಅವರ ಸಿನಿಮಾ ಕೆರಿಯರನ್ನ ಆರಂಭದಲ್ಲಿಯೇ ಮುಗಿಸೋದಕ್ಕೆ ಒಬ್ಬ ನಿರ್ದೇಶಕ ಏನೆಲ್ಲ ಮಾಡಬಹುದೋ ಅಷ್ಟನ್ನೂ ನಾಗಶೇಖರ್ ಅಮರ್ ಚಿತ್ರದಲ್ಲಿ ಮಾಡಿದ್ದು ಯಾರ್ ತಾನೇ ಮರೆಯೋದಕ್ಕೆ ಸಾಧ್ಯ? ಬರೀ ಬಾಯಲ್ಲಿ ಬೊಗಳೆ ಬಿಡೋದು ಬಿಟ್ರೆ ಒಬ್ಬ ಸತ್ವ ಇರೋ ನಿರ್ದೇಶಕ ಅಂತ ಈತ ಇನ್ನೂ ಪ್ರೂವ್ ಮಾಡಿಲ್ಲ. ಇಂತಹ ನಾಗಶೇಖರ್ ಹೇಳ್ತಾನೆ RACHITHA RAM ಅವರನ್ನ ಬ್ಯಾನ್ ಮಾಡಬೇಕು ಅಂತ.
ಈ ಒಂದು ಸಿನಿಮಾ ಅನ್ನೋದೇನಿದೆ, ನಾವು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಕಲಾವಿದರಿಗೆ ಊಟ ಬಟ್ಟೆ ಕೊಡೋದ್ರಿಂದ ಹಿಡಿದು, ಅವರಿಗೆ ಸಂಭಾವನೆ ಕೊಡೋದ್ರಿಂದ ಹಿಡಿದು, ಗೌರವ ಕೊಡೋದ್ರಿಂದ ಹಿಡಿದು ಎಲ್ಲವನ್ನೂ ಮಾಡಾದ ಮೇಲೆ ನಮ್ಮ ಕೈ ಹಿಡಿಯೋದು ಪ್ರಮೋಷನ್ಸ್ ಟೈಮಲ್ಲಿ. ಬರೀ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಷ್ಟೇ ಅಲ್ಲ, ಪ್ರಮೋಷನ್ಸ್ ಟೈಮಲ್ಲಿ ಕೂಡ ಇದು ನನ್ನ ಸಿನಿಮಾ ಗೆಲ್ಲಬೇಕು ಅಂತ ನಮ್ಮ ಜೊತೆಗಿರೋದು ಅವ್ರ ಧರ್ಮವಾಗಿತ್ತು. ಅವರು ಈವರೆಗೂ ಯಾವ ಮನವಿಗಾಗಲಿ ನಮಗೆ ಅವರು ರೆಸ್ಪಾಂಡ್ ಮಾಡಿಲ್ಲ, ಅವ್ರ ಕಡೆಯಿಂದ ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿಲ್ಲ, ಯಾವ ಪ್ರಮೋಷನ್ಗೂ ಬಂದಿಲ್ಲ. ಸೊ ಹಾಗಾಗಿ ವಾಣಿಜ್ಯ ಮಂಡಳಿ ಇಂತಹ ಕಲಾವಿದರ ಮೇಲೆ ಕಠಿಣ ಕ್ರಮ ತಗೋಬೇಕು.
ಸಿನಿಮಾ ಸೋತಿದ್ದಷ್ಟೇ ಅಲ್ಲ, ಸತ್ತಿದೆ ಅಂತ ಗೊತ್ತಾದ್ಮೇಲೂ ಎರಡನೇ ಪಾರ್ಟನ್ನ ಎರಡನೇ ಸಲ ರಿಲೀಸ್ ಮಾಡೋದಕ್ಕಾಗಿ ಕಟ್ ಮಾಡಿ ಬಿಸಾಕಿದ್ದ ದೃಶ್ಯಗಳನ್ನೆಲ್ಲ ಮತ್ತೆ ಜೋಡಿಸಿ ತಂದ್ರೆ ಪಾಪದ ನಿರ್ಮಾಪಕರು ವಿಧಿ ಇಲ್ಲದೆ ನಂಬಬಹುದೇ ಹೊರತು ಜನ ನಂಬೋದಿಲ್ಲ. ಕೆಲವರು ಟ್ರೋಮಾಗೆ ಹೋದಾಗ ಸತ್ಯವನ್ನ ಅರಗಿಸಿಕೊಳ್ಳದ ಸ್ಥಿತಿಯಲ್ಲಿರ್ತಾರೆ. ಆದರೆ ಈ ನಾಗಶೇಖರ್ ಟ್ರೋಮಾ ಬಿಡಿ, ಡೈರೆಕ್ಟ್ ಕೋಮಾ ಸ್ಟೇಜ್ಗೆ ಹೋಗಿರೋ ಹಾಗೆ ಕಾಣಿಸ್ತಾ ಇದೆ. ಇದೀಗ RACHITHA RAM ಕೂಡ ಕೊನೆಗೂ ಮೌನ ಮುರಿದಿದ್ದಾರೆ. ಎಷ್ಟೋ ದಿನಗಳ ಕಾಲ ನಾಗಶೇಖರ್ ಅಂಡ್ ಟೀಮ್ ಮಾಡಿಕೊಂಡು ಬಂದಿದ್ದ ಆರೋಪಗಳಿಗೆ ಮುಟ್ಟಿ ನೋಡೋ ಹಾಗೆ ಉತ್ತರ ಕೊಟ್ಟಿದ್ದಾರೆ. ನಾನು ತಪ್ಪು ಮಾಡಿಲ್ಲ, ಕ್ಷಮೆಯನ್ನು ಕೇಳೋದಿಲ್ಲ ಅಂತ ನೇರವಾಗಿ ನಾಗು ಹಾಗೂ ಕಿಟ್ಟಿಗೆ RACHITHA RAM ಉತ್ತರ ಕೊಟ್ಟಿದ್ದಾರೆ.
ಈಗ ಒಂದು ವಾರದಿಂದ ನಡೀತಿರುವಂಥ ಒಂದು ಇಶ್ಯೂ, ನನ್ನ ಮೇಲೆ ಬಂದಂಥ ಎರಡು ಅಲಿಗೇಷನ್ ಬಗ್ಗೆ ನಾನು ಮಾತಾಡಬೇಕು ಅಂತ ಅನಿಸ್ತು, ಅದಕ್ಕೆ ಈ video. First I start with Sanju weds Geetha 2. ನನ್ನ ತಂಡ, ನಿರ್ಮಾಪಕರು, ನಿರ್ದೇಶಕರು ಹಾಗೆ ಹೀರೋ ಮೂರೂ ಜನ ಕೂಡ ಇತ್ತೀಚೆಗೆ ಹಲವಾರು ಪ್ರೆಸ್ ಮೀಟ್ಸ್ ಆಗಿರ್ಬೋದು, ಇಲ್ಲ 1-to-1 media ಇಂಟರಾಕ್ಷನ್ನಲ್ಲಿ ಒಂದಷ್ಟು ವಿಷಯಗಳನ್ನ ನನ್ನ ಬಗ್ಗೆ ಮಾತಾಡಿದ್ದಾರೆ. ಅವ್ರು ಯೂಸ್ ಮಾಡಿದಂಥ ಪದಗಳು, ಅವ್ರು ಮಾತಾಡಿದಂಥ, ಅವ್ರು ಕೊಟ್ಟಂಥ ಸ್ಟೇಟ್ಮೆಂಟ್ಸ್ ಎಲ್ಲ ಏನಿದೆಲ್ಲ, it is very hurting. I am very hurt. ನಂಗೆ ತುಂಬಾ ಬೇಜಾರಾಗಿದೆ ಆ್ಯಂಡ್ ವೆರಿ ಡಿಸಪಾಯಿಂಟಿಂಗ್. ಆ್ಯಂಡ್ ಅದು ನನ್ನ ಅಕ್ಸೆಪ್ಟೇ ಮಾಡ್ಕೊಳಕ್ಕಾಗದಿರುವಂಥ ಒಂದು ವಿಚಾರ. ನಾನು ನಿಮ್ಗೆಲ್ರಿಗೂ ಒಂದು ಪ್ರಶ್ನೆ, ಅವ್ರ ಮೂರು ಜನಕ್ಕೆ ಪ್ರಶ್ನೆ ಅಲ್ಲ, ನಿಮ್ಮಗಳಿಗೆ ಪ್ರಶ್ನೆ ಒಂದು. ಇದೇ ತಂಡದ ಜೊತೆ ನಾನು ಸಿನಿಮಾ ಮಾಡಿರ್ತೀನಿ 1.75 ವರ್ಷ. ಸಿನಿಮಾ ರಿಲೀಸ್ ಆಗುತ್ತೆ, Jan 17 release ಆಗುತ್ತೆ, ಫಸ್ಟ್ ರಿಲೀಸ್ ಆಗುತ್ತೆ. ಹಲವಾರು press meets, multiple press meets and 1-to-1 interaction with media ಜೊತೆನೂ ನಡೆಯುತ್ತೆ. ಎಲ್ಲ ವೇದಿಕೆಗಳಲ್ಲಿ ನನ್ನ ಬಗ್ಗೆ ತುಂಬ ಒಳ್ಳೆ ಮಾತಾಡ್ತಾರೆ, ಒಳ್ಳೊಳ್ಳೆ ಕಾಂಪ್ಲಿಮೆಂಟ್ ಸಿಗುತ್ತೆ, ಅಪ್ರಿಸಿಯೇಷನ್ ಸಿಗುತ್ತೆ ನನ್ನ ಪರ್ಫಾರ್ಮೆನ್ಸ್ಗೆ, ನನ್ನ ಕಮಿಟ್ಮೆಂಟ್ ಟುವರ್ಡ್ಸ್ ವರ್ಕ್. ಇಲ್ಲ ನನ್ನ ತಂಡನೇ ಹೇಳಿದೆ ನನಗೆ, you are very supportive, ತುಂಬ thanks ನಮ್ಮ ಟೀಮ್ ಜೊತೆ ನೀವು ನಿಂತ್ಕೊಂಡಿದ್ದಕ್ಕೆ ಸಿನಿಮಾ ಪ್ರಮೋಷನಲ್ ಆ್ಯಕ್ಟಿವಿಟೀಸಲ್ಲಿ ಅಂತ ಹೇಳ್ತಾರೆ. ಆದರೆ ಅದೇ ನನ್ನ ತಂಡ ಇವತ್ತು ನನ್ನ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡ್ತಿದೆ. ನನಗೆ ಇಲ್ಲಿ ಒಂದು ಕನ್ಫ್ಯೂಷನ್ ಇದೆ. ನನಗೆ ನನ್ನ ಪ್ರೆಸೆನ್ಸಲ್ಲಿ ಇದೇ ಮಾಧ್ಯಮದವರ ಮುಂದೆ ಈ ಮಾತನ್ನ ಅವತ್ತೇ ಆಡಬೇಕಿತ್ತು, ಯಾಕೆ ಆಡಲಿಲ್ಲ? ಯಾಕಷ್ಟು ಹೊಗಳಿದ್ರು? ಈಗ ಯಾಕೆ ಹಿಂಗೆ ಮಾತಾಡ್ತಿದ್ದಾರೆ? ವೈ? ನನಗೆ ಹೇಳ್ತಾರೆ ಸುಳ್ಳು ನಾಟಕ. ಇಲ್ಲಿ ಸುಳ್ಳು ಹೇಳ್ತಿರೋರು ಯಾರು, ನಾಟಕ ಮಾಡ್ತಿರೋರು ಯಾರು? ನಾವು ಒಂದು ವಿಷಯ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸಂಜು ವೆಡ್ಸ್ ಗೀತಾ 2 ಸಿನಿಮಾ ನನ್ನ ಶೂಟಿಂಗ್ ನಡೀತಿರುತ್ತೆ. ನನ್ನ ಇನ್ನೊಂದು ಸಿನಿಮಾ ರಿಲೀಸಿಗೆ ರೆಡಿ ಇರುತ್ತೆ. ನನ್ನ ಇಡೀ ಚಿತ್ರತಂಡ ಪ್ರಮೋಷನಲ್ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ಪ್ರತಿಯೊಬ್ಬರು, ನನ್ನ ಪ್ರೊಡ್ಯೂಸರ್ ಆಗಿರ್ಬೋದು, ನನ್ನ ಡೈರೆಕ್ಟರ್ ಆಗಿರ್ಬೋದು, ನನಗೆ ಕಾಲ್ ಮಾಡ್ತಿರ್ತಾರೆ, ನನ್ನ ಮ್ಯಾನೇಜರ್ಗಳು ಕಾಲ್ ಮಾಡ್ತಿರ್ತಾರೆ, ಒಂದು ದಿನ ಪ್ರಮೋಷನ್ಗೆ ನಮಗೆ ಟೈಮ್ ಕೊಡಿ ಅಂತ. ನಾನು ನಾಗಶೇಖರ್ ಸರ್ಗೆ ಆ್ಯಂಡ್ ಕಿಟ್ಟಿ ಅವ್ರಿಗೆ, ಹಾಗೆ ನನ್ನ ಆ್ಯಕ್ಚುಲಿ ನಾನು to be very honest producer ಒಟ್ಟಿಗೆ ನಾನು ಮಾತೇ ಆಡ್ತಿರ್ಲಿಲ್ಲ, ಇವರಿಬ್ಬರ ಜೊತೆ ಕೋಆರ್ಡಿನೇಟ್ ಮಾಡ್ತಿದ್ದೆ. ಒಂದು ದಿನ ನನಗೆ ನನ್ನ ಟೀಮ್ ಜೊತೆ ಪ್ರಮೋಷನ್ಗೆ ಹೋಗಕ್ಕೆ ಬಿಡಲಿಲ್ಲ. ವೆರಿ ಆನೆಸ್ಟ್ ಆಗಿ ಹೇಳ್ತಿದ್ದೀನಿ, ಹೋಗೋದಕ್ಕೆ ಬಿಡಲಿಲ್ಲ. ಯಾಕೆ? ಆ ಪ್ರೊಡ್ಯೂಸರ್ ದುಡ್ಡಲ್ವಾ, ಅವ್ರು ಸಿನಿಮಾ ಮಾಡಿದ್ದಾರೆ, ಲೇಡಿ ಪ್ರೊಡ್ಯೂಸರ್, ಯಾಕೆ ಅವ್ರದ್ದು ದುಡ್ಡಲ್ವಾ, ಅವ್ರದ್ದು ಸಿನಿಮಾ ಅಲ್ವಾ? ಒಂದು ದಿನ ಕಳಿಸ್ಲಿಲ್ಲ ನನ್ನ. ಇವತ್ತು ಹೇಳ್ತಾರೆ ಪ್ರಮೋಷನ್ಗೆ ಬರ್ತಿಲ್ಲ ಅಂತ.
ನಿಜ ಹೇಳಬೇಕು ಅಂದ್ರೆ ನಾಗಶೇಖರ್ ತೋಪು ಚಿತ್ರಕ್ಕೆ RACHITHA RAM ಬಂದಿದ್ರು ಎಷ್ಟು ಪ್ರಚಾರ ಸಿಗ್ತಾ ಇರಲಿಲ್ಲ. RACHITHA RAM ಪ್ರಚಾರಕ್ಕೆ ಬಾರದೇ ಇರೋದನ್ನೇ ಪ್ರಚಾರದ ಅಸ್ತ್ರವನ್ನಾಗಿ ಮಾಡಿಕೊಂಡ ಗಿಮಿಕ್ ರಾಜ ನಾಗಶೇಖರ್ RACHITHA ರಾಮ್ಗೆ ಬುದ್ಧಿ ಕಲಿಸ್ತೀನಿ ಅಂತ ಹೋಗಿ ಈಗ ತಾನೇ ಮಣ್ಣು ಮುಕ್ಕಿದ್ದಾರೆ. ಇವರು ದೂರು ಕೊಟ್ಟ ತಕ್ಷಣ RACHITHA RAM ಅವರನ್ನ ಇಂಡಸ್ಟ್ರಿಯಿಂದ ಓಡಿಸಿ ಬಿಡ್ತಾರೆ ಅನ್ನೋ ಭ್ರಮೆ ಹೊತ್ತಿದ್ದ ಶ್ರೀನಗರ ಕಿಟ್ಟಿ ಹಾಗೂ ನಾಗಶೇಖರ್ಗೆ RACHITHA RAM ಸರಿಯಾಗಿಯೇ ಚಾಟಿ ಬೀಸಿದ್ದಾರೆ. ಇಷ್ಟ ಬಂದಾಗ್ಲೆಲ್ಲ ರೀ ರಿಲೀಸ್ ಮಾಡ್ತಾ ಇದ್ರೆ ಕೆಲಸ ಇಲ್ಲದ ಶ್ರೀನಗರ ಕಿಟ್ಟಿ ಅಂತವರು ಪ್ರಚಾರಕ್ಕೆ ಬರಬಹುದೇ ಹೊರತು ಬ್ಯುಸಿಯಾಗಿರೋ RACHITHA RAM ಥರದವರು ಬರೋದಕ್ಕೆ ಸಾಧ್ಯವೂ ಇಲ್ಲ.
ಈ ಬಾರಿ ನನಗೆ ಬೇರೆ ಸಿನಿಮಾ ಕಮಿಟ್ಮೆಂಟ್ಸ್ ಇರುತ್ತೆ. ಅವತ್ತು ಅವ್ರು ಏನು ಮಾಡಿದ್ರಲ್ಲ, ಇವತ್ತು ನನ್ನ ಸಿನಿಮಾ ಇವಾಗ ಆನ್ ಗೋಯಿಂಗ್ ಏನಿದೆ ಅಲ್ಲ, ಆ ಸಿನಿಮಾ ಡೈರೆಕ್ಟರ್ ಹೇಳ್ತಾರೆ, ಸಾರಿ ರಚಿತಾ ಅವರೇ, ಸಿನಿಮಾ ರೀ ರಿಲೀಸ್ ಆಗಿದೆ, ಪ್ಲೀಸ್ ನಮ್ಮದು ಲೊಕೇಶನ್ ಪ್ರಾಬ್ಲಮ್ ಇದೆ, ನಾವು ಸಿನಿಮಾ ಮಾಡಿ ಮುಗಿಸ್ಲೇಬೇಕು, ನಮ್ಮದು ಡೇಟ್ಸ್ ಕೊಟ್ಬಿಟ್ಟಿದ್ದೀರಾ ಅಂತ. ಇಷ್ಟೇ. ಸೊ you tell me, ನೀವುಗಳು ಹೇಳಿ ನನಗೆ, ನಾನು ತಪ್ಪು ಮಾಡಿದ್ದೀನ? ನನಗೆ ನಾನು ತಪ್ಪು ಮಾಡಿದ್ದೀನಿ ಅಂತ ಅನಿಸ್ತಿಲ್ಲ. ನಾನು ಕರೆಕ್ಟಾಗಿ ಎಲ್ಲ ಪ್ರಮೋಷನಲ್ ಆ್ಯಕ್ಟಿವಿಟೀಸಲ್ಲೂ ಇದ್ದೆ. ರೀ ರಿಲೀಸ್ ಟೈಮಲ್ಲಿ ನನಗೆ ನನ್ನ ಸಿನಿಮಾ ಕಮಿಟ್ಮೆಂಟ್ಸ್ ಇತ್ತು. ಅದಕ್ಕೋಸ್ಕರ ಒಂದು ನನ್ನ ಕಡೆಯಿಂದ ಕಾನ್ಸ್ಟೆಂಟ್ ಆಗಿ ಪ್ರತಿದಿನ ನಾನು ಸ್ಟೋರಿ ಹಾಕ್ತಿದ್ದೆ, ರೀಲ್ ಕೂಡ ಮಾಡಿದ್ದೀನಿ ನಾನು. I mean, ಒಂದು ರೀಲಲ್ಲಿ ನಾನು ಅಪ್ಡೇಟ್ ಮಾಡಿದ್ದೀನಿ ಈ ಥರ ರೀ ರಿಲೀಸ್ ಆಗ್ತಿದೆ ಅಂತ. ಲಾಸ್ಟ್ ಮಿನಿಟಲ್ಲಿ ಸ್ಕೆಡ್ಯೂಲ್ ಚೇಂಜ್ ಆಗಿರುತ್ತೆ, ಟೈಮ್ ಚೇಂಜ್ ಆಗಿರುತ್ತೆ, ಇವತ್ತಿರಲ್ಲ, ಇವತ್ತು ಪ್ರೀ ರಿಲೀಸ್ ಇರುತ್ತೆ, ಇವತ್ತು ಇಟ್ಕೊಂಡಿರ್ತಾರೆ ದಿನ, ಇಲ್ಲ ಸಾರಿ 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 ಪೋಸ್ಟ್ಪೋನ್ ಆಯಿತು, ಇಲ್ಲ ಪ್ರೀಪೋನ್ ಆಯಿತು ಅಂತ ಹೇಳ್ತಾರೆ. ಇದಕ್ಕೆ ನಾನು ಹೊಣೆನಾ ಅದಕ್ಕೆ?
ಇಷ್ಟಕ್ಕೂ ಇದೇ ನಾಗಶೇಖರ್ ಹಿಂದೆ ಇದೇ RACHITHA RAM ಅವರನ್ನ ಶೂಟಿಂಗ್ ನಡೆಯುವಾಗ ಬೇರೆ ಚಿತ್ರದ ಪ್ರಮೋಷನ್ಗೆ ಹೋಗ್ಬೇಕು ಅಂತ ಕೇಳಿದಾಗ ಮುಲಾಜಿಲ್ದೆ ನಿರಾಕರಿಸಿದ್ರು ಅಂತ ಈಗ RACHITHA RAM ಅವರೇ ಹೇಳಿದ್ದಾರೆ. ಹೀಗಿರುವಾಗ ಈಗ ಬೇರೆ ಚಿತ್ರದ ಶೂಟಿಂಗ್ನಲ್ಲಿರುವ RACHITHA RAM ಇವರಿಗೆ ಇಷ್ಟ ಬಂದಾಗ ಪ್ರಚಾರಕ್ಕೆ ಬರಬೇಕು ಅಂದ್ರೆ ಹೇಗಾಗತ್ತೆ? RACHITHA RAM ಪಡ್ಕೊಂಡಿರೋ ಸಂಭಾವನೆಗೆ ಮಾಡಬೇಕಾಗಿರೋ ಕೆಲಸ ಈಗಾಗಲೇ ಮಾಡಿದ್ದಾರೆ. ಇವರ ತಿಕ್ಕಲುತನಗಳಿಗೆ ಚಿತ್ರಕ್ಕೆ ಹಾಕೋ ತೇಪೆಗಳಿಗೆಲ್ಲ ಬಂದು ಡಬ್ಬಿಂಗ್ ಮಾಡಿ ಪ್ರಚಾರ ಮಾಡಿ ಅಂದ್ರೆ ಅದ್ಯಾವ ನ್ಯಾಯ ಅಂತ ನಿರ್ಮಾಪಕರಾದ್ರೂ ಅರ್ಥ ಮಾಡ್ಕೋಬೇಕು. ಒಟ್ನಲ್ಲಿ RACHITHA RAM ಹೆಸರಲ್ಲಿ ಒಂದಷ್ಟು ದಿನ ಸುದ್ದಿಯಲ್ಲಿ ಇರೋದೇ ನಾಗಶೇಖರ್ ಉದ್ದೇಶ ಅನ್ನೋದು ಯಾರಿಗಾದ್ರೂ ಕೂಡ ಅರ್ಥ ಆಗುತ್ತೆ. ಇನ್ನು ಸಂಜು ವೆಡ್ಸ್ ಗೀತಾ ಮೂರನೇ ಭಾಗ ಮಾಡ್ತಾರೆ ಅಂತೇನಾದ್ರೂ ಶ್ರೀನಗರ ಕಿಟ್ಟಿ ಕೂಡ ಈತನ ತಾಳಕ್ಕೆ ಕುಣಿತಾ ಇದ್ರೆ ಅದು ಭಯಂಕರ ಭ್ರಮೆ. ಒಂದ್ ವೇಳೆ ಈ ನಾಗಶೇಖರ್ ಅಷ್ಟು ಸೊಬಗನಾಗಿದ್ರೆ ಭಾಗ 2ಕ್ಕೆ ರಮ್ಯಾ ಅವರನ್ನ ಬಿಟ್ಟು RACHITHA RAM ಅವರನ್ನ ಹಾಕೊಳ್ಳೋ ಪರಿಸ್ಥಿತಿಯೇ ಬರ್ತಿರ್ಲಿಲ್ಲ. ಈ ಗ್ಯಾಪ್ನಲ್ಲೂ ನಾನು ರಮ್ಯಾಗೂ ಒಂದು ಸಿನಿಮಾ ಮಾಡ್ತೀನಿ ಅಂತ ಬೇರೆ ಬುರುಡೆ. ಈ ನಾಗಶೇಖರ್, ಆರ್ ಚಂದ್ರು, AP Arjun ಇಂಥವರೆಲ್ಲ ಗಿಮಿಕ್ ಮಾಡ್ಕೊಂಡೇ ಕನ್ನಡ ಚಿತ್ರರಂಗಕ್ಕೆ ಎಳ್ಳು ನೀರು ಬಿಡಬೇಕು ಅಂತ ನಿರ್ಧಾರ ಮಾಡ್ಕೊಂಡೇ ಬಂದಿದ್ದಾರೋ ಏನೋ ಗೊತ್ತಿಲ್ಲ.
What a direction, what an acting, what a photography, what a music, ಪ್ರತಿಯೊಂದು ವಿಭಾಗನೂ ಕೊಂಡಾಡಿದ್ರು. ಸೊ ಸಂಜು ವೆಡ್ಸ್ ಗೀತಾ 2 ನಿಜವಾಗ್ಲೂ ನಮ್ಮೆಲ್ಲ ಕನ್ನಡಿಗರಿಗೆ, ನಮ್ಮೆಲ್ಲ ಸಿನಿ ಪ್ರೇಕ್ಷಕರಿಗೆ it will be a trip to Switzerland and trip to an emotional world.
ಬಹುಶಃ ಸಿನಿಮಾದ ಎಡಿಟರ್ ಎಸೆದಿರುವಂತಹ NG ಶಾಟ್ಗಳನ್ನೆಲ್ಲ ಮತ್ತೆ ಆಯ್ದುಕೊಂಡು ಈಗ ಮೂರನೇ ಸಲ ಸಿನಿಮಾ ಅದ್ಭುತವಾಗಿ ಬಂದಿದೆ ಅಂತ ಮೂರನೇ ಸಲ ಎರಡನೇ ಪಾರ್ಟ್ ಅನ್ನ ಮತ್ತೆ ರಿಲೀಸ್ ಮಾಡೋ ಚಾನ್ಸ್ ಕೂಡ ಇದೆ. ಆಗ ಮತ್ತೆ RACHITHA RAM ಪ್ರಚಾರಕ್ಕೆ ಬರ್ಲಿಲ್ಲ ಅಂತ ಮತ್ತೆ ಖ್ಯಾತೆ ತೆಗೆದ್ರೂ ಆಶ್ಚರ್ಯ ಇಲ್ಲ.
ಸಂಜು ವೆಡ್ಸ್ ಗೀತಾ ಸಿನಿಮಾ ಮೊದಲನೇ ಭಾಗ ನೋಡಿದಾಗ ಕೆಲವರು ನಾಗಶೇಖರ್ ಒಬ್ಬ ಸೆನ್ಸಿಬಲ್ ಡೈರೆಕ್ಟರ್ ಅಂತ ಭಾವಿಸಿದ್ರು. ಆದ್ರೆ ಈಗ ಈತ ಸೆನ್ಸ್ ಲೆಸ್ ಡೈರೆಕ್ಟರ್ ಅಂತ ಗೊತ್ತಾಗ್ತಾ ಇದೆ. ಒಂದ್ ವೇಳೆ ಈತ ಸೆನ್ಸಿಬಲ್ ಡೈರೆಕ್ಟರ್ ಆಗಿದ್ರೆ ಇನ್ನು ನಾನು ಡೈರೆಕ್ಷನ್ ಮಾಡಬಾರ್ದು ಅಂತ ಅರ್ಥ ಮಾಡ್ಕೋಬೇಕಾಗಿತ್ತು. ಹಾಗಂತ ನಾವು ಇದೆಲ್ಲದಕ್ಕೂ ನಾಗಶೇಖರ್ ಅವರನ್ನ ದೂರೋದಾಗ್ಲಿ ಅವರ ಮೇಲೆ ಆಪಾದನೆ ಮಾಡೋದಾಗ್ಲಿ ಮಾಡೋದು ಒಳ್ಳೇದಲ್ಲ. ಇಂತಹ ಸಮಯದಲ್ಲಿ ಅವರಿಗೆ ಸಹಾನುಭೂತಿ ತುಂಬಾ ಅಗತ್ಯ. ಕೆಟ್ಟ ಸಿನಿಮಾ ಮಾಡಿ ಅದ್ಭುತ ಸಿನಿಮಾ ಮಾಡಿದ್ದೀನಿ ನೋಡಿ ನೋಡಿ ಅಂತ ಟಾರ್ಚರ್ ಮಾಡೋದು ಬಿಟ್ರೆ ಈತನಿಂದ ಬೇರೇನೂ ಅಪಾಯವೇನೂ ಇಲ್ಲ. ಟಿವಿ ಕ್ಯಾಮೆರಾಗಳ ಮುಂದೆ ಮಾತನಾಡುವಾಗ ನಾನು ಸತ್ಯಜಿತ್ ರೇ, ಪುಟ್ಟಣ್ಣ ಕಣಗಾಲ್ ಅಂತೆಲ್ಲ ಭಾವಿಸಿ ಮಾತಾಡ್ತಾರೆ. ಯಾರೂ ಅಪಾರ್ಥ ಮಾಡ್ಕೊಳ್ಬಾರ್ದು. ಈ ಸ್ಟೇಜ್ನಲ್ಲಿ ಈ ರೀತಿಯ ವರ್ತನೆ ಸಹಜ. ನಾವು ಕೂಡ ನಾಗಶೇಖರ್ ಆದಷ್ಟು ಬೇಗ ಚೇತರಿಸಿಕೊಳ್ಳಲಿ ಅಂತ ಹಾರೈಸೋಣ. ಏನಂತೀರಿ?